ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಇದೊಂದು Hyundai xcent ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೇಳಿ. ಹಾಂ, ಹೇಳಿ ಸರ್, ಹೇಳಿ.
ಎಷ್ಟು ಮಾಡಲ್ ಇದು?
ಫಿಫ್ಟೀನ್ ಮಾಡಲ್.
ಫಿಫ್ಟೀನ್ ಮಾಡಲ್ ಇದು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ನಾನೇ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಹಾಂ, ಇದೆ ಸರ್, ಲೋನ್ ಇದೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ನೈಂಟಿ ಸಮಥಿಂಗ್ ಹೊಡಿದೆ, ಹಾಕಿದ್ದೀನಲ್ಲ ಫೋಟೋ.
ಹ್ಞೂ, ನೈಂಟಿ ಸಮಥಿಂಗ್ ಹೊಡಿದೆಯಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಹಾಂ, power steering, power window, alloy wheels, system.
ಹ್ಞೂ.
ಎಲ್ಲ ಸಿಸ್ಟಮ್ ಇದೆ.
ಟೈರ್ಗಳನ್ನು?
ಟೈರ್ ಎಲ್ಲ ಒಂದು ಸೆವೆಂಟಿ ಪರ್ಸೆಂಟ್ ಇರ್ಬೋದು ನೋಡಿ.
ಹೌದಾ?
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ಇಪ್ಪತ್ತು ಇಪ್ಪತ್ತೊಂದು ಕೊಡು ಸರ್, ಇಪ್ಪತ್ತೆರಡು.
ಇಪ್ಪತ್ತು ಇಪ್ಪತ್ತೆರಡು.
ಹ್ಞೂ, ಇಪ್ಪತ್ತೆರಡು, ಮೇ ಬಿ ಇಪ್ಪತ್ತು.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರ್ತಾನೆ?
ಏನೂ ಆಗಿಲ್ಲ ಸರ್, ಏನೂ ಆಗಿಲ್ಲ. ನಾನೇ ಮೊನ್ನೆ ಸ್ವಲ್ಪ ರೈಟ್ ಸೈಡ್ ಸ್ವಲ್ಪ ಟಚ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಬೇಕು ಅಂದರೆ ಕನೆಕ್ಟ್ ಮಾಡಿಸ್ಕೊಡ್ತೀನಿ.
ಹೌದಾ?
ಹ್ಞೂ.
ಹ್ಞೂ, ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಲೊಕೇಶನ್ ತುಮಕೂರು, ಕೋಲಾರ.
ತುಮಕೂರು?
ತುಮಕೂರು, ತುಮಕೂರು ಜಿಲ್ಲೆ.
ಹ್ಞೂ.
ಕೋಲಾರ ಹೋಬಳಿ.
ಹ್ಞೂ, ಪೆಟ್ರೋಲ್ ಡೀಸೆಲ್ ಇದು?
Petrol vehicle.
Petrol. Mileage ಎಷ್ಟು ಬರ್ತದೆ ಅಂದರೆ?
ಒಂದು ಇಪ್ಪತ್ತು ಕೊಡು ಸರ್, ಇಪ್ಪತ್ತು.
ಒಂದು ಇಪ್ಪತ್ತು ಕೊಡ್ತದೆ.
ಹ್ಞೂ, ಇಪ್ಪತ್ತೆರಡು ಹೇಳಿದ್ದಾರೆ, ಇಪ್ಪತ್ತು ಕೊಡು.
ಹ್ಞೂ, ಹೌದಾ?
ಹ್ಞೂ.
ಈಗ ಎಷ್ಟು ಹೇಳಿದ್ರೆ ರೇಟ್ ಗಾಡಿಗೆ?
ನಾವು ಫೋರ್ ಟೆನ್ ಹೇಳಿದ್ದೀನಿ.
ಎಷ್ಟು?
ನೋಡಿ, ಫೋರ್ ಟೆನ್.
ನಾಲ್ಕು ಲಕ್ಷ ಹತ್ತು ಸಾವಿರನಾ?
ಹಾಂ.
ಫೋರ್ ಟೆನ್ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ನಾಲ್ಕಕ್ಕಾಗುತ್ತೆ.
ನಾಲ್ಕು ಲಕ್ಷ ಕೊಡ್ತೀರಾ?
ಹಾಂ.
ಮಾಡಲ್ ಎಷ್ಟಂದ್ರೆ ಇದು?
ಫಿಫ್ಟೀನ್ ಮಾಡಲು.
ಫಿಫ್ಟೀನ್ ಮಾಡಲ್. ಓನರ್ ತರ್ಡಾ?
Second owner.
Second owner ಐತೆ. ಹ್ಞೂ, ನಾಲ್ಕು ಹತ್ತು ನೆಗೋಷಿಯಬಲ್ ಎಷ್ಟಕ್ಕೆ ಆಗ್ತದೆ ಫೈನಲ್ ಇದು?
ನೆಗೋಷಿಯಬಲ್ ಒಂದು ತ್ರೀ ನೈಂಟಿ ಫೈವ್ ಆದರೂ ಓಕೆ, ಸಾಕಷ್ಟೆ.
ಹ್ಞೂ, ತ್ರೀ ನೈಂಟಿ ಫೈವ್.
ಹ್ಞೂ ಹ್ಞೂ
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ, okay sir, okay.
Thank you.
ಹ್ಞೂ.